ಗಾಯತ್ರಿ ದೇವತೆಯ ಹಿನ್ನೆಲೆ. ಎಲ್ಲರಿಗೂ ನಮಸ್ಕಾರ. ಲೇಖನವನ್ನು ಸಂಪೂರ್ಣವಾಗಿ ಓದಿ ನಿಮ್ಮ ಅಭಿಪ್ರಾಯಗಳನ್ನು ತಿಳಿಸಬೇಕೆಂದು ಕೋರುತ್ತಿದ್ದೇವೆ. ಗಾಯತ್ರಿ ಅಂದರೆ ಏನು? ಗಾಯತ್ರಿ ಅಂದರೆ ಛಂದಸ್ಸೋ ಅಥವಾ ದೇವತೆಯ? ವೈದಿಕವಾದ ಒಂದು ಪರಿಶೀಲನೆಯನ್ನು ಮಾಡೋಣ. ಕೆಲವು ಶತಮಾನಗಳಿಂದ ಗಾಯತ್ರಿ ಎಂಬ ಸ್ತ್ರೀ ದೇವತೆಯನ್ನು ಸೃಷ್ಟಿಸಿ ಎಲ್ಲರೂ ಆರಾಧನೆ ಮಾಡುತ್ತಿದ್ದಾರೆ. ಹಿಂದೂ ಜನರು ಬಹುದೇವತಾ ಆರಾಧಕರು ಎಂದು ಭಾವಿಸಿ ಸುಮ್ಮನೆ ಇರಲಾದ ಪರಿಸ್ಥಿತಿ ಇದೆ. ಯಾಕೆಂದರೆ ಇದರಿಂದ ಆ ಮಂತ್ರದ ನಿಜವಾದ ದೇವನಿಗೆ ನಿರ್ಲಕ್ಷ್ಯ ಮಾಡಲಾಗಿದೆ. ಯಾಕೆ ಆ ಮಂತ್ರದ ಅಧಿದೇವತೆ ಪುರುಷನು ಇರುವಾಗ ಇವರನ್ನು ಬಿಟ್ಟು ಅವರ ಸ್ಥಾನದಲ್ಲಿ ಸಂಪೂರ್ಣ ಭಿನ್ನವಾದ ಸ್ತ್ರೀ ರೂಪ ದೇವತೆಯನ್ನು ಕಲ್ಪಿಸಿ ಪ್ರಚಾರಕ್ಕೆ ತಂದಿದ್ದಾರೆ? ಯಾವುದೋ ಒಂದು ಬಲವಾದ ಕಾರಣ ಇದ್ದೇ ಇರಬೇಕು. ಇಷ್ಟಕ್ಕೂ ಆ ದೇವತೆ ಯಾರು? ವೇದಗಳು ಹೇಳುತ್ತಿದ್ದ ಆ ವೈದಿಕ ದೇವನಿಗೆ ಪೂಜಿಸಿದರೆ, ಪ್ರಚಾರ ಮಾಡಿದರೆ ಯಾವ ವರ್ಗದವರಿಗೆ ನಷ್ಟ ಉಂಟಾಗುತ್ತದೆ ಎಂದು ಹೆದರುತ್ತಿದ್ದಾರೆ? ಇದರಿಂದ ಅವರು ಯಾವ ರೀತಿಯ ಸಮಸ್ಯೆಗಳನ್ನು ಎದುರಿಸಬೇಕಾಗುತ್ತದೆ? ಇದಕ್ಕಾಗಿಯೇ ಹೆದರಿಕೆಯಿಂದ ಇಂತಹ ಸಾರಸ್ವತ ದೋಷವನ್ನು ಮತ್ತು ವೇದ ಧಿಕ್ಕಾರ ಎಂಬ ಮಹಾಪಾಪವನ್ನು ಮಾಡಲು ಯತ್ನಿಸಿ ಎಲ್ಲರಿಂದಲೂ ಮಾಡಿಸಿದ್ದಾರೆ. ಇವತ್ತು ಈ ಅಂಶವನ್ನು ಸಂಪೂರ್ಣವಾಗಿ ವಿಶ್ಲೇಷಣೆ ಮಾಡೋಣ. ನಮಗೆ ಷೋಡಶ ವೇದ ವಿದ್ಯೆಗಳು ಇದ್ದಾವೆ. ಇವುಗಳಲ್ಲಿ 5 ವೇದಗಳು, 5 ಉಪವೇದಗಳು, 6 ವೇದಾಂಗಗಳು ಬೆರೆಸಿ ಒಟ್ಟು 16 ವೇದವಿದ್ಯೆಗಳೆಂದು ಹೇಳುತ್ತಾರೆ. 5 ವೇದಗಳು: 1 ಋಗ್ವೇದ, 2 ಯಜುರ್ವೇದ, 3 ಸಾಮವೇದ, 4 ಅಥರ್ವಣ ವೇದ, 5 ಪ್ರಣವವೇದ, ಶುಕ್ಲ ಯಜುರ್ವೇದ. ಉಪವೇದಗಳು: ಆಯುರ್ವೇದ 2, ಧನುರ್ವೇದ 3, ಗಾಂಧರ್ವವೇದ 4, ಸ್ಥಾಪತ್ಯವೇದ 5, ಅರ್ಥಶಾಸ್ತ್ರ. ವೇದಾಂಗಗಳು: ಶಿಕ್ಷೆ 2, ಕಲ್ಪ 3, ವ್ಯಾಕರಣ 4, ನಿರುಕ್ತ 5, ಛಂದಸ್ಸು 6, ಜ್ಯೋತಿಷ್ಯ. ಇವೆಲ್ಲವನ್ನು ಷೋಡಶ ವಿದ್ಯೆಗಳೆಂದು ಕರೆಯಲಾಗುತ್ತದೆ. ಇನ್ನು ಕೆಲವರು ಇವುಗಳಿಗೆ ಉಪಾಂಗಗಳನ್ನು ಸೇರಿಸಿ, ಹೇಗೆ ಅಂದರೆ 4 ವೇದಗಳು, 4 ಉಪವೇದಗಳು, 6 ವೇದಾಂಗಗಳು, 4 ಉಪಾಂಗಗಳನ್ನು ಸೇರಿ 18 ವೇದವಿದ್ಯೆಗಳೆಂದು ಹೇಳುತ್ತಾರೆ. ಉಪಾಂಗಗಳು: ಮೀಮಾಂಸ 2, ನ್ಯಾಯಶಾಸ್ತ್ರ 3, ಪುರಾಣಗಳು 4, ಧರ್ಮಶಾಸ್ತ್ರ. ಈಗ ನಾವು ವೇದಾಂಗಗಳಲ್ಲಿ ಛಂದಸ್ಸಿನ ಬಗ್ಗೆ ಸಂಕ್ಷಿಪ್ತ ಮಾಹಿತಿಯನ್ನು ಕೊಡುತ್ತೇನೆ. ನಾವು ಪ್ರೌಢಶಾಲೆಯಿಂದಲೂ ಪದ್ಯಗಳನ್ನು ಓದಿರುತ್ತೇವೆ ಮತ್ತು ಕಂಠಪಾಠ ಮಾಡಿರುತ್ತೇವೆ, ಪರೀಕ್ಷೆಗಳನ್ನು ಬರೆದಿರುತ್ತೇವೆ. ಆ ಪದ್ಯಗಳ ರಚನೆ ಛಂದಸ್ಸಿನ ಆಧಾರದಿಂದ ಬರೆಯಲಾಗುತ್ತದೆ ಎಂಬುದು ನಮ್ಮೆಲ್ಲರಿಗೂ ಗೊತ್ತಾಗುವ ವಿಚಾರ.
ಇದರಲ್ಲಿ ಮುಖ್ಯವಾಗಿ ಕನ್ನಡ ಪದ್ಯಗಳು ರಚನಾ ಅಂಗವಾಗಿ ಉತ್ಪಲಮಾಲ, ಚಂಪಕಮಾಲ, ಶಾರ್ದೂಲ ಮುಂತಾದ ಛಂದಸ್ಸುಗಳನ್ನು ಬಳಸಿ ಬರೆಯುತ್ತಾರೆ ಎಂಬುದು ನಮ್ಮೆಲ್ಲರಿಗೂ ಗೊತ್ತು. ಇದೇ ರೀತಿ ವೇದಗಳಲ್ಲಿ ಕೂಡ ಇಂತಹ ಛಂದಸ್ಸುಗಳನ್ನು ಮಂತ್ರ ರಚನೆಗೆ ಬಳಸಲಾಗುತ್ತದೆ. ಇಲ್ಲಿ ಮುಖ್ಯವಾಗಿ 7 ಪ್ರಮುಖ ಛಂದಸ್ಸುಗಳಿವೆ. 1. ಗಾಯತ್ರಿ ಛಂದಸ್ಸು, 3 ಪಾದಗಳು. 2. ಉಷ್ಣಕ್ ಛಂದಸ್ಸು, 3 ಪಾದಗಳು. 3. ಅನುಷ್ಟುಪ್ ಛಂದಸ್ಸು, 4 ಪಾದಗಳು. 4. ಬೃಹತಿ ಛಂದಸ್ಸು, 4 ಪಾದಗಳು. 5. ಪಂಕ್ತಿ ಛಂದಸ್ಸು, 4 ಪಾದಗಳು. 6. ತ್ರಿಷ್ಟುಪ್ ಛಂದಸ್ಸು, 4 ಪಾದಗಳು. 7. ಜಗತಿ ಛಂದಸ್ಸು, 4 ಪಾದಗಳು. ಮೇಲೆ ಹೇಳಿದ ಛಂದಸ್ಸುಗಳನ್ನು ಬಳಸಿ ವೇದಮಂತ್ರಗಳನ್ನು ಗ್ರಂಥಸ್ಥ ಮಾಡಲಾಗಿದೆ. ಈಗ ನಾವು ಬರೆಯುತ್ತಿದ್ದ ಲೇಖನ ವಿಷಯಕ್ಕೆ ಬರೋಣ. ದೇವತೆಗಳ ಕುರಿತು ಬಹಳ ಮಂತ್ರಗಳು, ಸೂಕ್ತಗಳು ಇರುತ್ತವೆ. ಪ್ರತಿಯೊಂದು ಮಂತ್ರವೂ ಕೂಡ ಮೇಲೆ ಹೇಳಿರುವ ಸಪ್ತ ಛಂದಸ್ಸುಗಳಲ್ಲಿ ಯಾವುದೋ ಒಂದನ್ನು ಬಳಸಿ ಬರೆದಿರುತ್ತಾರೆ. ಉದಾಹರಣಕ್ಕೆ ಅತಿ ಪುರಾತನ ಎಂದು ಗುರುತಿಸಲಾಗಿರುವ ಋಗ್ವೇದದ ಮೊದಲನೇ ಮಂತ್ರವು ಗಾಯತ್ರಿ ಛಂದಸ್ಸಿನಲ್ಲಿ ಅಗ್ನಿ ಸೂಕ್ತ ಪ್ರಾರಂಭವಾಗುತ್ತದೆ. ಇವಾಗ ಅಗ್ನಿದೇವನಿಗೆ ಗಾಯತ್ರಿ ಎಂಬ ಛಂದಸ್ಸಿನಲ್ಲಿ ಬರೆದಿದ್ದಕ್ಕೆ ಗಾಯತ್ರಿ ಎಂದು ಕರೆದರೆ ಹೇಗಿರುತ್ತದೆ? ಆ ದೇವನು ಅಗ್ನಿಯಲ್ಲ ಗಾಯತ್ರಿ ಎಂದರೆ ಸರಿಯೇ? ಇದೇ ಗಾಯತ್ರಿ ಛಂದಸ್ಸುನಿಂದ ಬಹಳಷ್ಟು ದೇವತೆಗಳಿಗೆ ಮಂತ್ರಗಳನ್ನು ಸೂಕ್ತಗಳು ಬರೆದು ವರ್ಣಿಸಲಾಗಿದೆ. ಆದರೆ ಆ ದೇವತೆಗಳ ಹೆಸರನ್ನು ಬಿಟ್ಟು ಎಲ್ಲರಿಗೂ ಕೂಡ ಗಾಯತ್ರಿ ಎಂಬ ಹೆಸರಿನಿಂದ ಕರೆಯಬಹುದಾ? ವೇದಗಳಲ್ಲಿ ಪ್ರತಿಯೊಂದು ಮಂತ್ರಕ್ಕೂ ಕೂಡ ದೃಷ್ಟಾರ, ಋಷಿ, ಛಂದಸ್ಸು ಮತ್ತು ದೇವತೆಯ ಹೆಸರು ಹೇಳಿದ ನಂತರವೇ ಮಂತ್ರವನ್ನು ಬರೆಯುತ್ತಾರೆ. ಉದಾಹರಣೆಗೆ ಋಗ್ವೇದದ 3ನೇ ಕಾಂಡ 62ನೇ ಸೂಕ್ತದ 10ನೆಯ ಮಂತ್ರ 23 ಅಕ್ಷರಗಳು ಇರುವ ನಿಚೃತ್ ಗಾಯತ್ರಿ ಛಂದಸ್ಸಿನಲ್ಲಿ ಬರೆದಿರುತ್ತದೆ. ಆದರೆ ಎಲ್ಲರೂ ಮಾಯಾ ಬೋಧಕರ ಪ್ರಭಾವದಿಂದ ಗಾಯತ್ರಿ ಮಂತ್ರ ಎಂದು ಕರೆಯಲಾಗುತ್ತಿರುವ ಸವಿತಾ ದೇವತೆಯ ಮಂತ್ರವೂ ಕಂಡುಬರುತ್ತದೆ. ಆ ಮಂತ್ರದ ಹಿಂದೆ ಸ್ಪಷ್ಟವಾಗಿ ಈ ರೀತಿ ಬರೆದಿರುತ್ತದೆ. ಈ ಮಂತ್ರದ ದೃಷ್ಟಾರರು ವಿಶ್ವಾಮಿತ್ರರು ಎಂದು, 23 ಅಕ್ಷರಗಳಿರುವ ನಿಚೃತ್ ಗಾಯತ್ರಿ ಛಂದಸ್ಸು ಎಂದು, ಈ ಮಂತ್ರದ ಅಧಿದೇವತೆ ಸವಿತಾ ಎಂದು ಸ್ಪಷ್ಟವಾಗಿ ಬರೆದಿರುತ್ತದೆ. ಗಾಯತ್ರಿ ಛಂದೋ ವೈವಿಧ್ಯಾನಿ. 1. ಅತಿ ನಿಚೃತ್ ಗಾಯತ್ರಿ, 3 ಪಾದಗಳು. 7 + 6 + 7 = 20 ಅಕ್ಷರಗಳು. 2. ಪಾದ ನಿಚೃತ್ ಗಾಯತ್ರಿ, 3 ಪಾದಗಳು. 7 + 7 + 7 = 21 ಅಕ್ಷರಗಳು. 3. ವರ್ಧಮಾನ ಗಾಯತ್ರಿ, 3 ಪಾದಗಳು. 6 + 7 + 8 = 21 ಅಕ್ಷರಗಳು. 4. ವಿರಾಟ್ ಗಾಯತ್ರಿ, 3 ಪಾದಗಳು. 9 + 6 + 7 = 22 ಅಕ್ಷರಗಳು. 5. ಯಾವಮಧ್ಯ ವಿರಾಟ್ ಗಾಯತ್ರಿ, 3 ಪಾದಗಳು. 7 + 8 + 7 = 22 ಅಕ್ಷರಗಳು. 6. ನಿತ್ರಿಕ್ ಗಾಯತ್ರಿ. 3 ಪಾದಗಳು. 8 + 8 + 7 = 23 ಅಕ್ಷರಗಳು. 7. ಯಮಧ್ಯ ಗಾಯತ್ರಿ. 3 ಪಾದಗಳು. 7 + 10 + 7 = 24 ಅಕ್ಷರಗಳು. 8. ಉಷ್ಣಿಗರ್ಭ ಗಾಯತ್ರಿ. 3 ಪಾದಗಳು. 6 + 7 + 12 = 24 ಅಕ್ಷರಗಳು. 9. ಬುರಿಕ್ ಗಾಯತ್ರಿ. 3 ಪಾದಗಳು. 8 + 10 + 7 = 25 ಅಕ್ಷರಗಳು. 10. ಬುರಿಕ್ ಪದಪಂಕ್ತಿ ಗಾಯತ್ರಿ. 3 ಪಾದಗಳು. 5 + 5 + 5 + 5 + 6 = 26 ಅಕ್ಷರಗಳು. ಮೇಲಿನ ಪ್ರಕಾರದ ಛಂದಸ್ಸುಗಳನ್ನು ಬಳಸಿ ವೇದಮಂತ್ರಗಳನ್ನು ಪರಮಾತ್ಮನ ಮುಖದಿಂದ ದರ್ಶನ ಆಗಬೇಕಾದ ಋಷಿಗಳಿಗೆ ಬೋಧನೆ ಮಾಡಲ್ಪಟ್ಟಿದೆ. ಇಲ್ಲಿ ನೀವುಗಳು ಗಮನಿಸಬೇಕಾಗಿರುವ ವಿಷಯವೇನೆಂದರೆ ಗಾಯತ್ರಿ ಎಂಬುದು ಛಂದಸ್ಸು ಮಾತ್ರವೇ ಎಂದು ವೇದಗಳು. ಗಾಯತ್ರಿ ದೇವತೆಯೆಂದು ಯಾವ ವೇದವೂ ಹೇಳಲಿಲ್ಲ, ಯಾವ ಶಿಲ್ಪಶಾಸ್ತ್ರ ಕೂಡ ಗಾಯತ್ರಿ ದೇವತೆ ಎಂದು ಹೇಳಿಲ್ಲ. ಅಷ್ಟಾದಶ ಪುರಾಣಗಳಲ್ಲಿ ಆಗಮಶಾಸ್ತ್ರಗಳಲ್ಲಿ ಕೂಡ ಗಾಯತ್ರಿ ಕುರಿತು ದೇವತೆ ಎಂಬ ಮಾಹಿತಿ ಮತ್ತು ಧ್ಯಾನ ಶ್ಲೋಕ ಸಿಗಲ್ಲ. ಸಂಕ್ಷಿಪ್ತವಾಗಿ ಅರ್ಥ ಹೇಳಬೇಕಾದರೆ, ಗಾಯತ್ರಿ ಎಂಬ ಪದದ ಅರ್ಥ ಗಾನವು ತ್ರಾಣವು ಎಂಬ ಎರಡು ಪದಗಳು ಸಮ್ಮಿಲನ. ಗಾಯಂತಂತ್ರಾಯತೆ ಇತಿ ಗಾಯತ್ರಿ, ಆ ಮಂತ್ರವನ್ನು ಗಾನ ಮಾಡುವವನಿಗೆ ರಕ್ಷಣೆ ಕೊಡುತ್ತದೆ. ವಾಗ್ವೈಗಾಯತ್ರಿ, ವಾಕ್ಕು ಅಂದರೆ ಗಾಯತ್ರಿ, ಒಳ್ಳೆಯ ಮಾತೇ ಗಾಯತ್ರಿ. ಗಾಯತ್ರಿ ವಾಕ್ಕು ಅಂದರೆ ವಾಣಿ ಆಗುತ್ತದೆ. ವಾಕ್ಕುಗೆ ಪತಿ ವಾಚಸ್ಪತಿ. ವಾಚಸ್ಪತಿಂ ವಿಶ್ವಕರ್ಮಾನ ಮೂತಯೇ ಎಂದು ವೇದ ಹೇಳುತ್ತದೆ. ಈ ಮಂತ್ರವನ್ನು ದ್ರಷ್ಟಾರ ಮಾಡಿಕೊಂಡಿರುವ ಅಂತಹ ಋಷಿ ವಿಶ್ವಾಮಿತ್ರ ಮಹರ್ಷಿಗಳು. ಆತ ಈ ಮಂತ್ರವು ಗಾಯತ್ರಿ ಛಂದಸ್ಸಿನಲ್ಲಿದೆ, ಇದಕ್ಕೆ ಅಧಿದೇವತೆ ಸವಿತಾ, ಈ ಮಂತ್ರವನ್ನು ದ್ರಷ್ಟಾರ ಮಾಡಿಕೊಂಡಿರುವ ಅಂತಹ ಋಷಿ ವಿಶ್ವಾಮಿತ್ರ ಎಂದು ಹೇಳಿದ್ದಾರೆ. ನಾವು ಆ ಮಂತ್ರ ಮತ್ತು ಮಂತ್ರಾರ್ಥವನ್ನು ಸಾಯಣಾಚಾರ್ಯ ಭಾಷ್ಯದೊಂದಿಗೆ ನೋಡೋಣ. ಮಂತ್ರ: ತತ್ಸ ವಿತುರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನ ಪ್ರಚೋದಯಾತ್. ಋಗ್ವೇದದಲ್ಲಿ 3 ಹವರ್ 62 ಮಿನಿಟ್ 10, ಯಜುರ್ವೇದ 3 ಹವರ್ 35 ಮಿನಿಟ್ 22 1 33, ಸಾಮವೇದ 1 462ನೇ ಸಾಮ. ಈ ಮಂತ್ರಕ್ಕೆ ಸಾಯಣ ಭಾಷ್ಯ. ಯೈ ಸವಿತಾ ದೇವ, ಯಾವ ಸವಿತರು ಎಂಬ ದೇವನು, ಅಸ್ಮಾಕಂ ನಮ್ಮಗಳ, ದಿಯೈ ಕರ್ಮಗಳನ್ನು ಅಥವಾ ಧರ್ಮಾದಿಗಳಿಗೆ ಬುದ್ಧಿಯನ್ನು, ಪ್ರಚೋದಯಾತ್ ಪ್ರೇರಣೆಯನ್ನು ಕೊಡುತ್ತಿದ್ದಾನೋ, ತತ್ ಆ ಸವಿತೃ ದೇವನನ್ನು, ವರೇಣ್ಯಂ ಎಲ್ಲರಿಗೂ ಉಪಾಸ್ಯನಾಗಿ ಜ್ಞೇಯವಾಗಿ ಸ್ವೀಕರಿಸಿದ, ಭರ್ಗ. ಭರ್ಗ ಎಂಬ ಹೆಸರಿನ ತೇಜಸ್ಸನ್ನು ಅಂದರೆ ಪರಬ್ರಹ್ಮಾತ್ಮಕವು ಸ್ವಯಂಜ್ಯೋತಿಯಾದ ತೇಜಸ್ಸು. ಧೀಮಹಿ. ಧ್ಯಾನವನ್ನು ಮಾಡುತ್ತಿದ್ದೇನೆ. ಭಾವ. ಯಾವ ಸವಿತೃದೇವನು ನಮ್ಮಗಳ ಕರ್ಮಗಳನ್ನು ಅಥವಾ ಧರ್ಮಾದಿಗಳಿಗೆ ಬುದ್ಧಿಯನ್ನು ಪ್ರೇರಣೆ ಮಾಡುತ್ತಿದ್ದಾನೋ ಆ ಸವಿತೃದೇವನ ಅಂದರೆ ಸರ್ವಾಂತರ್ಯಾಮಿಯಾಗಿ ಇದ್ದು ಪ್ರೇರಕನಾಗಿದ್ದ ಜಗತ್ತಿನ ಸೃಷ್ಟಿಕರ್ತನಾಗಿರುವ ಪರಮೇಶ್ವರನು ಎಲ್ಲರಿಗೂ ಉಪಾಸ್ಯನಾಗಿ ಜ್ಞೇಯವಾಗಿ ಸ್ವೀಕರಿಸಿದ ಭರ್ಗ ಎಂಬ ತೇಜಸ್ಸನ್ನು ಅಂದರೆ ಪರಬ್ರಹ್ಮಾತ್ಮಕವು ಸ್ವಯಂ ಜ್ಯೋತಿಯಾದ ತೇಜಸ್ಸನ್ನು ಧ್ಯಾನಿಸುತ್ತಿದ್ದೇನೆ. ಸಾಯಣಾಚಾರ್ಯರ ಭಾಷ್ಯದಲ್ಲಿ ಕೂಡ ಗಾಯತ್ರಿ ದೇವತೆ ಎಂದು ಉಲ್ಲೇಖಿಸಲಾಗಿಲ್ಲ. ಸ್ಪಷ್ಟವಾಗಿ ಸವಿತೃ ದೇವನೆಂದೇ ಹೇಳಿದ್ದಾರೆ. ಸವಿತಾ ಮಂತ್ರವು ಸಾವಿತ್ರ ವೂ ಆಗುತ್ತದೆ. ತ್ವಷ್ಟ ವಿಶ್ವಕರ್ಮ ಸಾವಿತ್ರಿಯ ಪತಿ ಎಂದು ವೈಖಾನಸ ಆಗಮ ಅಭಿ ವರ್ಣನೆ ಮಾಡಿದೆ. ಪ್ರಸ್ತುತ ತಿರುಮಲನಲ್ಲಿ ರೂಢಿಯಲ್ಲಿರುವ ವೈಖಾನಸ ಆಗಮದಲ್ಲಿ ತ್ವಷ್ಟಾ ಪ್ಲೋತ ವಸ್ತ್ರೋತ್ತರೀಯಾದಿ ಸಂಚಯ ಸ್ಥಾನೇ ಹೇಮಾಭ ಶುಕ ಪಿಂಚಾಂಬರಧರ ಚತುರ್ಭುಜೋ ಕಲಸಾಕ್ಷಮಾಲಾ ಪಾಣಿರ್ಜಟಾಧರೋ ಹಂಸವಾಹನೋ ರೂಪಾದ್ಯಕ್ಷರ ಬೀಜ ಸಾವಿತ್ರೀಪತಿ ರಿಜಿಜ್ಜಾತ ಕಮಂಡಲು ಧ್ವಜೋ ಓಂಕಾರವಸ್ತ್ವಷ್ಟ ಸ್ರಷ್ಟಾರಂ ರೂಪಜಾತಂ ನಿಧಿಜಂ ಪ್ಲೌತಾದಪತಿಮಿತಿ. ಈ ವೈಖಾನಸ ಆಗಮದ ಮಂತ್ರದಲ್ಲಿ ತ್ವಷ್ಟೃನ್ನು ವರ್ಣಿಸುತ್ತಾ ಆತನಿಗೆ ಸಾವಿತ್ರಿ ದೇವಿ ಸತಿಯಾಗಿದೆ ಎಂದು ಹೇಳಿದರು. ಸಾವಿತ್ರಿಪತಿ ಅಂದರೆ ಈ ಮಂತ್ರಕ್ಕೆ ಒಡೆಯ ತ್ವಷ್ಟ ವಿಶ್ವಕರ್ಮಯೇ ದೇವತೆ ಎಂಬುದು ಅರ್ಥ ಆಗುತ್ತದೆ. ತೈತ್ತಿರೀಯ ಬ್ರಾಹ್ಮಣ 1 ಡಿವಿಷನ್ 5 12 5. ಗಾಯತ್ರಿ ಛಂದಸ್ಸನ್ನು ಪ್ರಜಾಪತಿಯ ರಥದ ಮುಂದಿನ ಚಕ್ರಗಳಲ್ಲಿ ಒಂದು ಎಂದು ಹೇಳಲಾಗಿದೆ. ಇನ್ನೊಂದು ಕಥೆ. ಗಾಯತ್ರಿ ತ್ರಿಷ್ಣುಪ್ ಜಗತಿ ಛಂದಸ್ಸುಗಳನ್ನು ದೇವತೆಗಳು ಸೋಮವನ್ನು ತಗೋಬನ್ನಿ ಎಂದು ಹೇಳಿದಾಗ ತ್ರಿಷ್ಟುಪ್ ಜಗತಿ ಛಂದಸ್ಸುಗಳು ತಗೋ ಬರೋಕೆ ಆಗೋಲ್ಲ ಎಂದು ಹೇಳಿದ್ದಾರೆ. ಆಗ ಗಾಯತ್ರಿ ಛಂದಸ್ಸು ಮಾತ್ರ ತಂದುಕೊಟ್ಟಿದೆ ಅಂತೆ. ಆದ್ದರಿಂದ ಗಾಯತ್ರಿ ಛಂದಸ್ಸು ಅಂದರೆ ದೇವತೆಗಳಿಗೆ ಇಷ್ಟವಾಗಿದೆ ಅಂತೆ. ಛಂದಸಾನಾಂ ಅಹಂ ಗಾಯತ್ರಿ ಎಂದು ಗೀತಾಕಾರರು ಹೇಳಿರುವುದು ಭಗವದ್ಗೀತೆ ಓದಿರುವಂತಹ ಅವರಿಗೆ ಗೊತ್ತಿರುತ್ತದೆ. ಆದರೆ ಗೀತಾಕಾರನು ಭಗವದ್ಗೀತೆಯ ಶ್ಲೋಕಗಳನ್ನು ಗಾಯತ್ರಿ ಛಂದಸ್ಸಿನಲ್ಲಿ ಹೇಳಲಿಲ್ಲ. ಶತಪಥಾರಣ್ಯಕವು ಬೃಹದಾರಣ್ಯಕಗಳಲ್ಲಿ ದೇವಾಸುರ ಸಂಗ್ರಾಮದಲ್ಲಿ ಗಾಯತ್ರಿಯನ್ನು ವಿಶ್ವಕರ್ಮನ್ ಎಂದು ದೇವತೆಗಳು ಅಸುರರು ದಾಬಿ ಎಂದು ಸಂಬೋಧನೆ ಮಾಡಿದ್ದಾರಂತೆ. ದೇವತೆಗಳು ಮತ್ತು ಅಸುರರು ಅಂದರೆ ಬೇರೆ ಯಾರೂ ಅಲ್ಲ, ಪ್ರಜಾಪತಿಯ ಸಂತಾನವೇ ಎಂದು ಶಾಸ್ತ್ರ ಹೇಳುತ್ತದೆ. ವೇದಾಂತದಲ್ಲಿ ತರ್ಕಿಸುವಾಗ ದೇವಸುರ ಎರಡೂ ಕೂಡ ಮನುಷ್ಯನ ಗುಣಗಳು ಎಂದು ಭಾವಿಸಬೇಕು. ದೇವಾಸುರ ಎಂದರೆ ಮನುಷ್ಯರಲ್ಲಿ ಇರುವಂತಹ ಒಳ್ಳೆಯ ಗುಣ ದೈವವು, ಕೆಟ್ಟು ಗುಣವೇ ಆಸುರ ಗುಣ ಎಂಬುದು ಇನ್ನೊಂದು ಕಥನ. ಎಲ್ಲರೂ ಕೂಡ ಈ ರೀತಿ ವಿಷಯಗಳನ್ನು ಭಯದಿಂದಲೂ ಮತ್ತೊಂದು ಕಾರಣದಿಂದಲೋ ಮಾತಾಡುವ ಸಾಹಸ ಮಾಡಲ್ಲ. ಯಾಕೆಂದರೆ ಆ ಮಂತ್ರದ ಮಹಿಮೆಯ ಮೇಲೆ ಇರುವಂತಹ ಭಯ ಆಗಿರಬಹುದು.
ವೈಶ್ವಕರ್ಮಣ ತತ್ವಕ್ಕೆ ಸ್ವತಂತ್ರ ಪ್ರತಿಪತ್ತಿ ಒದಗಿಸುವುಕ್ಕೆ ಇಂತಹ ವಿಷಯಗಳು ಆಧಾರಸ್ತಂಭಗಳಾಗಿ ನಿಲ್ಲುತ್ತವೆ. ವೇದಗಳಲ್ಲಿ ಬಹಳಷ್ಟು ದೇವತೆಗಳಿಗೆ ದ್ರಷ್ಟರಾದ ವಿವಿಧ ಋಷಿಗಳು ವಿವಿಧ ಛಂದಸ್ಸುಗಳಲ್ಲಿ ಸ್ತುತಿ ಮಾಡಿದ್ದಾರೆ. ಆದರೆ ಯಾವುದೇ ದೇವನ ಮಂತ್ರವನ್ನು ದ್ರಷ್ಟಾರ ಮಾಡಿರುವಂತಹ ಋಷಿಗಳು ತ್ರಿಷ್ಟುಪ್ ಮಂತ್ರ ಎಂದು, ಅನುಷ್ಟುಪ್ ಮಂತ್ರ ಎಂದು, ಜಗತಿ ಮಂತ್ರ ಎಂದು, ಬೃಹತಿ ಎಂದು, ಪಂಕ್ತಿ ಎಂದು ಹೇಳಲಿಲ್ಲ. ಆ ಮಂತ್ರವು ಯಾವ ದೇವತೆದೆಯೋ ಆ ದೇವತೆಗೆ ಸಂಬಂಧಪಟ್ಟ ಹೆಸರಲ್ಲಿ ಕರೆಯಲ್ಪಡುತ್ತದೆ. ಅದೇ ರೀತಿ ಸವಿತಾ ಮಂತ್ರ ಎಂದು ಹೇಳಬಹುದು, ಗಾಯತ್ರಿ ಮಂತ್ರ ಎಂದು ಹೇಳಬಾರದು ಅಲ್ವೇ? ಜನಗಳಿಗೂ ನಿತ್ಯವೂ ಬೇಕಾಗಿರುವಂತಹ ಅಗ್ನಿದೇವನ ಋಗ್ವೇದದ ಪ್ರಥಮ ಮಂತ್ರವೂ ಕೂಡ ಗಾಯತ್ರಿ ಛಂದಸ್ಸಿನಲ್ಲಿದೆ. ಆದರೆ ಆ ಮಂತ್ರಕ್ಕೆ ಗಾಯತ್ರಿ ಮಂತ್ರ ಎಂದು ಯಾಕೋ ಹೇಳಿಲ್ಲ. ಮಂತ್ರ ದ್ರಷ್ಟಾರರು ಜನಕರು ಆಗಿರುವಂತಹ ವಿಶ್ವಾಮಿತ್ರನೇ ಸವಿತಾ ಮಂತ್ರ ಎಂದು ಹೇಳಿದನು. ನಾವು ದ್ರಷ್ಟಾರ ಋಷಿಯಾದ ವಿಶ್ವಾಮಿತ್ರರಿಗೆ ವ್ಯತಿರೇಕವಾಗಿ ವಿರುದ್ಧವಾಗಿ ಈ ಮಂತ್ರಕ್ಕೆ ಛಂದಸ್ಸಿನ ಹೆಸರು ಆಗಿರುವಂತಹ ಗಾಯತ್ರಿ ಎಂಬ ನಾಮದಿಂದ ನಾವು ಅವಾಂತರಕ್ಕೆ ಕರೆಯುತ್ತಿರುವುದು ನ್ಯಾಯವೇ? ಸರಿ, ಇದೆಲ್ಲ ಇರಲಿ. ಗಾನ ಮಾಡಿದರೆ ತ್ರಾಣ ಮಾಡುತ್ತದೆ, ಆದ್ರಿಂದ ಗಾಯತ್ರಿ ಎಂದು ಹೇಳುತ್ತಿದ್ದೇವೆ ಅಂದುಕೊಂಡರೆ, ತುಂಬಾ ಕಷ್ಟಬಿದ್ದು ದಶಾವತಾರಗಳನ್ನು ಎತ್ತಿರುವಂತಹ ವಿಷ್ಣುವಿನ ಸೂಕ್ತಗಳು ರಕ್ಷಣಾ ಮಾಡಲ್ವಾ? ಪಾಪವನ್ನು ಹರಿಸುವ ಆಸಕ್ತಿಯುಳ್ಳ ರುದ್ರಸೂಕ್ತಗಳು ರಕ್ಷಣಾ ಮಾಡಲ್ಲವೇ? ಬ್ರಹ್ಮಸೂತ್ರಗಳು ಅಂದರೆ ವೇದಗಳಲ್ಲಿ ಹೇಳಲಿಲ್ಲ. ಸವಿತಾ ಮಂತ್ರಕ್ಕೆ ಸಾವಿತ್ರ ಎಂದು ಹೇಳಬಹುದು, ಗಾಯತ್ರಿ ಎಂದು ಹೇಗೆ ಹೇಳುತ್ತಿದ್ದಾರೆ ಎಂಬುದು ಅತಿಶಯವೇ. ಇಂತಹ ವೇದವೀರರಾಗಿರುವಂತಹ ವೇದ ವಿಜ್ಞಾನರ ಮತ್ತು ಅಜ್ಞಾನಿ ರಿಗೆ ಅರ್ಥವಾಗದೆ ಜಲ್ಪವೂ ಮಾಡುತ್ತಿದ್ದಾರೆ ಎಂದು ಹೇಳಿಕೊಂಡರೆ ವಿಶ್ವಕರ್ಮ ಸೂಕ್ತ ಋಗ್ವೇದದ 10ನೇ ಮಂಡಲದ 82ನೇ ಸೂಕ್ತದ 7ನೇ ಮಂತ್ರ. ನ ತಂ ವಿಧಾತಯ ಇಮಾ ಜನಾನ 7 ನೆದ್ಯುಷ್ಮಾಕಮಂತರಂ ಬಭುವ. ನೀಹಾರೇಣ ಪಾವೃತ ಜಲ್ಪ್ಯಾ ಚ 7 ಸುತುಪ ಉಕ್ತಶಾಸ್ಚರಂತಿ ಗಾನ ಮಾಡಿದರೆ ರಕ್ಷಣಾ ಮಾಡಲ್ಲ ಎಂದು ಅಂಧಕಾರ ವಿಶ್ವಾಸವೇ? ವೇದದ ರಹಸ್ಯಗಳು ಆಗಿರುವಂತಹ ವೈಶ್ವಕರ್ಮಣ ವಿಜ್ಞಾನವು ಭೂಸ್ಥಾಪಿತ ಆಗಿದೆ. ಶಾಸ್ತ್ರಬದ್ಧವಾಗಿ ತರ್ಕಬದ್ಧವಾಗಿ ಯೋಚನೆ ಮಾಡಿ ಹೊರತರೋಣ ಬನ್ನಿ. ಊಹೆಯ ಜನಿತ ಪುರಾಣ ಜನಿತ ಕಥೆಗಳು ಬೇಡವೆಂದು ವಿನಮ್ರ ಪ್ರಾರ್ಥನೆ. ಗಾಯತ್ರಿ ಛಂದಸ್ಸಿನ ಮಂತ್ರಗಳು ಬಹಳ ಇದ್ದಾವೆ. ನಿಮಗೆ ಅರ್ಥ ಆಗುವ ಹಾಗೆ ಹೇಳಬೇಕೆಂದರೆ ಸುಲಭವಾಗಿ ಒಂದೇ ಮಾತು. ಅದೇನೆಂದರೆ, ದ್ರಷ್ಟಾರ ಋಷಿ ಆಗಿರುವಂತಹ ವಿಶ್ವಾಮಿತ್ರರು ಹೇಳಿರುವಂತೆ ಸವಿತೃ ದೇವನು ಪುರುಷನು. ನೀವು ಹೇಳುತ್ತಿರುವ ಗಾಯತ್ರಿ ಎಂಬ ದೇವತೆ ಸ್ತ್ರೀ ರೂಪ. ಈಗ ನೀವೇ ತೀರ್ಮಾನ ಮಾಡಿಕೊಳ್ಳಿ ಯಾವುದು ಸರಿ ಅಂತ. ಇನ್ನು ಸವಿತೃ ಎಂಬ ದೇವರು ತ್ವಷ್ಟ ವಿಶ್ವಕರ್ಮ ಪ್ರಜಾಪತಿಯೇ? ಇದಕ್ಕೆ ಸೂಕ್ತವಾದ ವೈದಿಕ ಆಧಾರಗಳನ್ನು ಕೊಡುತ್ತೇನೆ ನೋಡಿ. ಮಂತ್ರ.
ಇಮಾಚ ವಿಶ್ವ ಭುವನಾನಯಸ್ಯ ಮಹದ್ ದೇವಾನಾಮ ಸುರತ್ವಾಮೇಕಂ. ಋಗ್ವೇದದ 3:55-19. ಋಗ್ವೇದದ 3 ಇಮಾಚ ವಿಶ್ವ ಭುವನಾನಯಸ್ಯ ಮಹದ್ ದೇವಾನ ಇಮಾಚ ವಿಶ್ವ ಭುವನಾನಯಸ್ಯ ಮಹದ್ ದೇವಾನಾಮ ಸುರತ್ವಾಮೇಕಂ. ಋಗ್ವೇದದ 3:55-19. ಭಾವ: ತ್ವಷ್ಟ ವಿಶ್ವಕರ್ಮ ಪರಮಾತ್ಮ ಎಲ್ಲಾ ಜೀವಿಗಳ ಹೃದಯದಲ್ಲಿ ಆತ್ಮರೂಪನಾಗಿ ಸಮಸ್ತ ವಿಶ್ವದಲ್ಲಿ ಸರ್ವಾಂತರ್ಯಾಮಿಯಾಗಿದ್ದಾನೆ. ಈತನೇ ಸವಿತಾ ರೂಪದಲ್ಲಿ ಎಲ್ಲರ ಬುದ್ಧಿಗಳನ್ನು ಪ್ರೇರೇಪಿಸುವವನು. ಈತನೇ ವಿಶ್ವರೂಪನು. ಈತ ದೇವ, ಯಕ್ಷ, ಗಂಧರ್ವ, ಕಿನ್ನರ, ಕಿಂಪುರುಷ, ಮಾನವ, ಪ್ರಾಣಿ, ಪಕ್ಷಿ ಮತ್ತು ಕ್ರಿಮಿಕೀಟಕಾದಿಗಳನ್ನು ಹುಟ್ಟಿಸಿ ಪೋಷಣ ಮಾಡುತ್ತಿರುವುದು ಆತನೇ. ಈ ಸಮಸ್ತ ಜಗವೆಲ್ಲವೂ ತ್ವಷ್ಟ ವಿಶ್ವಕರ್ಮದೇ ಆಗಿದೆ. ಮೇಲೆ ಹೇಳಿರುವ ಋಗ್ವೇದ ಮಂತ್ರ ಸ್ಪಷ್ಟವಾಗಿ ಹೇಳುತ್ತದೆ, ಪರಮಾತ್ಮ ವಿಶ್ವಕರ್ಮನ ಒಂದು ಅಂಶವು ಸವಿತಾ ದೇವತೆ ಎಂದು. ಇನ್ನೊಂದು ಉದಾಹರಣೆ ನೋಡೋಣ. ಮಂತ್ರ: ನಕಿರಸ್ಯ ಪ್ರಮಿನಂತಿ ವ್ರತಾನಿ ವೇದ ನಾವಸ್ಯ ಪೃಥಿವಿ ಉಪದ್ಯವೋ. ಋಗ್ವೇದದಲ್ಲಿ ಮಂ 10 ಸು 10 ಮಂತ್ರ 5. ಭಾವ: ತ್ವಷ್ಟಾ ಸವಿತಾ ವಿಶ್ವರೂಪಃ ಪುಪೋಷ ಪ್ರಜಾ ಪುರುದಾ ಜಜಾನ. ಇಮಾಚ ವಿಶ್ವ ಭುವನಾನಯಸ್ಯ ಮಹದ್ ದೇವಾನಾಮ ಸುರತ್ವಾಮೇಕಂ. ಋಗ್ವೇದದ 3:55-19. ಭಾವ: ತ್ವಷ್ಟ ವಿಶ್ವಕರ್ಮ ಪರಮಾತ್ಮ ಎಲ್ಲಾ ಜೀವಿಗಳ ಹೃದಯದಲ್ಲಿ ಆತ್ಮರೂಪನಾಗಿ ಸಮಸ್ತ ವಿಶ್ವದಲ್ಲಿ ಸರ್ವಾಂತರ್ಯಾಮಿಯಾಗಿದ್ದಾನೆ. ಈತನೇ ಸವಿತಾ ರೂಪದಲ್ಲಿ ಎಲ್ಲರ ಬುದ್ಧಿಗಳನ್ನು ಪ್ರೇರೇಪಿಸುವವನು. ಈತನೇ ವಿಶ್ವರೂಪನು. ಈತ ದೇವ, ಯಕ್ಷ, ಗಂಧರ್ವ, ಕಿನ್ನರ, ಕಿಂಪುರುಷ, ಮಾನವ, ಪ್ರಾಣಿ, ಪಕ್ಷಿ ಮತ್ತು ಕ್ರಿಮಿಕೀಟಕಾದಿಗಳನ್ನು ಹುಟ್ಟಿಸಿ ಪೋಷಣ ಮಾಡುತ್ತಿರುವುದು ಆತನೇ. ಈ ಸಮಸ್ತ ಜಗವೆಲ್ಲವೂ ತ್ವಷ್ಟ ವಿಶ್ವಕರ್ಮದೇ ಆಗಿದೆ. ಮೇಲೆ ಹೇಳಿರುವ ಋಗ್ವೇದ ಮಂತ್ರ ಸ್ಪಷ್ಟವಾಗಿ ಹೇಳುತ್ತದೆ, ಪರಮಾತ್ಮ ವಿಶ್ವಕರ್ಮನ ಒಂದು ಅಂಶವು ಸವಿತಾ ದೇವತೆ ಎಂದು. ಇನ್ನೊಂದು ಉದಾಹರಣೆ ನೋಡೋಣ. ಮಂತ್ರ: ಗರ್ಭೇನುನೌ ಜನಿತ ದಂಪತಿ ಕ ದೇವಾ ತ್ವಷ್ಟಾ ಸವಿತಾ ವಿಶ್ವರೂಪೌ. ನಕಿರಸ್ಯ ಪ್ರಮಿನಂತಿ ವ್ರತಾನಿ ವೇದ ನಾವಸ್ಯ ಪೃಥಿವಿ ಉಪದ್ಯವೋ. ಋಗ್ವೇದದಲ್ಲಿ ಮಂ 10 ಸು 10 ಮಂತ್ರ 5. ಭಾವ: ದೇವಾದಿದೇವನು ಸಮಸ್ತ ವಿಶ್ವ ಸೃಷ್ಟಿಕರ್ತ ಸಕಲ ರೂಪ ಕರ್ತನಾದ ತ್ವಷ್ಟ ವಿಶ್ವಕರ್ಮ ಪ್ರಜಾಪತಿಯು ಸವಿತನಾಗಿ ಸಮಸ್ತವನ್ನು ಪ್ರೇರಕರಾಗಿ ಉದ್ದೀಪನಗೊಳಿಸಿ ಸಮಸ್ತ ರೂಪಗಳನ್ನು ಧರಿಸಿ ತ್ವಷ್ಟ ವಿಶ್ವಕರ್ಮ ಪರಮಾತ್ಮನೇ ನಮ್ಮಗಳನ್ನು ದಂಪತಿಗಳಾಗಿ ಮಾಡಿದನು. ಆತನ ಕಾರ್ಯಗಳಲ್ಲಿ ಲೋಪಗಳಿರುವುದಿಲ್ಲ. ನಮ್ಮ ಸಂಬಂಧ ದ್ಯಾವಾ ಪೃಥಿವಿಗಳಿಗೆ ಗೊತ್ತಾಗುತ್ತದೆ. ಈ ಮಂತ್ರವೂ ಕೂಡ ತ್ವಷ್ಟ ವಿಶ್ವಕರ್ಮಯೇ ಸವಿತಾ ದೇವನು ಎಂಬುದು ಗೊತ್ತಾಗುತ್ತದೆ. ಸವಿತಾ ದೇವತೆ ಬಗ್ಗೆ ಬಹಳಷ್ಟು ಸೂಕ್ತಗಳು, ಮಂತ್ರಗಳು ವೇದಗಳಲ್ಲಿ ನಾವು ನೋಡಬಹುದು.
ಸವಿತಾ ದೇವತ ಪುರುಷ ದೇವತೆ. ನೀವೆಲ್ಲರೂ ಸವಿತೃದೇವನಿಗೆ ಒಂದು ಸ್ತ್ರೀ ರೂಪ ಕೊಟ್ಟು ಈ ಸವಿತಾ ಮಂತ್ರವನ್ನು ಬಳಸಿ ಧ್ಯಾನ ಜಪ ತಪ ಹೋಮಾದಿಗಳು ನಡೆಸುತ್ತಿದ್ದೀರಿ. ಒಬ್ಬ ಪುರುಷ ದೇವನಿಗೆ ನೀವುಗಳು ಸ್ತ್ರೀಯೆಂದು ಹೊಗಳುತ್ತಿದ್ದರೆ ಅವರು ಸಂತೋಷಗೊಳ್ಳುತ್ತಾರೆ. ಉದಾಹರಣೆಗೆ ನೀವು ಪುರುಷರು ನಾನು ನಿಮ್ಮನ್ನು ಸ್ತ್ರೀಯೆಂದು ಚೆನ್ನಾಗಿ ವರ್ಣನೆ ಮಾಡಿ ಸ್ತ್ರೀ ಲಕ್ಷಣಗಳೊಂದಿಗೆ ಹೊಗಳುತ್ತಾನೆ, ಸಿಟ್ಟು ಬರಲ್ವಾ? ಇಲ್ಲಿ ಗಾಯತ್ರಿ ಎಂದು ಪೂಜಿಸುತ್ತಿರುವ ದೇವತೆ ಸವಿತ ಎಂಬ ಪುರುಷ ದೇವನು ಎಂಬುದು ಸ್ಪಷ್ಟವಾಗಿ ಗೋಚರಿಸುತ್ತದೆ. ಸವಿತ ದೇವರು ತ್ವಷ್ಟ ಪ್ರಜಾಪತಿಯ ಒಂದು ಅಂಶವಾಗಿರುತ್ತದೆ. ಪ್ರಸ್ತುತ ಕಾಲದಲ್ಲಿ ವೈಶ್ವಕರ್ಮಣ ಸಮಾಜವನ್ನು ಈ ರೀತಿ ಅವೈದಿಕರಂತೆ ಆಗಿರುವುದಕ್ಕೆ ಕಾರಣಭೂತರು ಆಗಿರುವಂತಹ ವೈಶ್ವಕರ್ಮಣೇತರ ಕೆಲವು ಸ್ವಾರ್ಥಪೂರಿತ ದುಷ್ಟ ಶಕ್ತಿಗಳು ಮಾಡಿರುವ ಕುತಂತ್ರದಲ್ಲಿ ಹುಟ್ಟಿರುವುದೇ ಗಾಯತ್ರಿ ಎಂಬ ಸ್ತ್ರೀರೂಪ ದೇವತೆ. ಸವಿತಾ ಎಂದು ವೇದಗಳಲ್ಲಿ ವರ್ಣನೆಯಾದಂತಹ ತ್ವಷ್ಟ ವಿಶ್ವಕರ್ಮಕ್ಕೆ ಪೂಜೆ ಮಾಡುವುದಕ್ಕೆ ಅಭದ್ರತಾ ಭಯದಿಂದ ಈ ರೀತಿ ಸಾರಸ್ವತ್ಯ ದೋಷಕ್ಕೆ ಮುಂದಾದರು. ಅವರು ಕಲ್ಪಿಸಿದ ಸುಳ್ಳನ್ನು ಪಾಪವನ್ನು ನಾವು ಯಾಕ ಪ್ರೋತ್ಸಾಹ ಮಾಡಬೇಕು? ವೈದಿಕ ದೇವತೆಗಳನ್ನ ಪ್ರಜರಿಗೆ ದೂರ ಮಾಡಿ ಕಲ್ಪಿತ ಪುರಾಣಗಳನ್ನು ಪ್ರಚಾರ ಮಾಡುವ ಮೂಲಕ ಸಂಕರನೀಚಯೋನಿ ಸಂಜಾತರಾದ ವಿಪ್ರರು ಸಮಾಜದಲ್ಲಿ ಶ್ರೇಷ್ಠ ಸ್ಥಾನವನ್ನು ಪಡೆಯಲು ಅದೇ ಸಮಯದಲ್ಲಿ ವೈದಿಕರಾದ ವೈಶ್ವಕರ್ಮಣರನ್ನು ಚರಿತ್ರೆ ಹೀನರಾಗಿ ಬಿಂಬಿಸುವ ಪ್ರಯತ್ನ ಪೂರ್ವಕವಾಗಿ ಮಾಡಿರುವ ಕುತಂತ್ರವೇ ಗಾಯತ್ರಿ ಎಂಬ ಸ್ತ್ರೀ ದೇವತೆ ಕಲ್ಪನಾ ಕುತಂತ್ರವು. ಅವರು ಇಷ್ಟು ಕೆಟ್ಟ ಸಾಹಸ ಮಾಡುವ ಕಾರಣ ವೈದಿಕ ಸಾಹಿತ್ಯವೆಲ್ಲವೂ ವೈಶ್ವಕರ್ಮಣವಾಗಿರುವುದೇ. ಇದರಲ್ಲಿ ಬಹಿರ್ಗತ ರಹಸ್ಯವೆಂದರೆ ಅಸ್ಪೃಶ್ಯರು ಎಂದು ಅವರಿಂದ ಹೇಳಲ್ಪಟ್ಟಿರುವ ಮನೆಗಳಲ್ಲಿ ಹುಟ್ಟಿ ಅವರನ್ನೇ ಅಸ್ಪೃಶ್ಯರಾಗಿ ಪರಿವರ್ತನೆ ಮಾಡಿ ಸಮಾಜದಿಂದ ನಿಮ್ನ ಸ್ಥಾನ ಕೊಟ್ಟು ಅವರ ಸ್ವಜನರಿಗೆ ಮೋಸ ಮಾಡಿರುವಂತಹ ಮೋಸಗಾರರಾದ ವಿಪ್ರ ನಾಮಧಾರಿ ಕಪಟ ಬ್ರಾಹ್ಮಣರ ಸೃಷ್ಟಿ ಗಾಯತ್ರಿ. ಈಗಲಾದರೂ ವೈದಿಕ ಸತ್ಯ ಯಾವುದು ಅದನ್ನು ನಾವು ತಿಳುಕೊಂಡು ಜೀವನ ನಡೆಸೋಣ. ವೇದ ಬ್ರಹ್ಮಶ್ರೀ ಆಚಾರ್ಯ ಮೋಹನರಾವ್ ಶರ್ಮಾ, ಸ್ಥಪತಿ, ವೇದಾಧ್ಯಾಯಿ, ಶಿಲ್ಪಶಾಸ್ತ್ರ ಉಪನ್ಯಾಸಕ, ಶಿಲ್ಪಶಾಸ್ತ್ರ ಪಂಡಿತ, ಜ್ಯೋತಿಷ್ಯ ವಿದ್ವಾಂಸರು, ನಾಡಿ ಜ್ಯೋತಿಷಿಗಳು, ವಾಸ್ತುತಜ್ಞರು, ಸಂಖ್ಯಾಶಾಸ್ತ್ರಜ್ಞರು, ಪುರೋಹಿತ ಅಧ್ವರ್ಯರು. ಬೆಂಗಳೂರು.
9341265719 8. 934126.